ಹುಣಸೂರು ನಗರದ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ರೈತ ಪ್ರಶಸ್ತಿ ಪುರಸ್ಕೃತ ಸೋಮನಹಳ್ಳಿ ಶಿವಶೇಖರ್ ಮಾತನಾಡಿ, ನಾಡಿನಲ್ಲಿ ನಮ್ಮನ್ನಾಳುವ ಸರ್ಕಾರಗಳಿಂದ ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಅಹಿಂದ ರೈತ ಸಂಘ ಅಸ್ತಿತ್ವಕ್ಕೆ ಬರಲಿದೆ. 22 ಸೆಪ್ಟೆಂಬರ್ ಸೋಮವಾರ ಬೆಳಗ್ಗೆ 10:30ಕ್ಕೆ ನಗರದ ಡಾಕ್ಟರ್ ಅಂಬೇಡ್ಕರ್ ಭವನದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ನಟರಾಜಸ್ವಾಮಿ ಸಾನ್ನಿಧ್ಯ ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ವಹಿಸಲಿದ್ದು, ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷ ನಾಗವಾಲ ನರೇಂದ್ರ ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸಲಿದ್ದಾರೆ. ಸರ್ಕಾರ ನಿಜವಾದ ರೈತರಿಗೆ ಸಿಗಬೇಕಾದ ಸಾಗುವಳಿ ನೀಡದೆ ಅನ್ಯಾಯದ ಎಸಗುವುದರ ಜೊತೆಗೆ 10 ವರ್ಷಗಳಿಂದ ಒಂದು ಗ್ರಾಮವನ್ನ ಪೋಡಿ ಮುಕ್ತ ಮಾಡಿಲ್ಲ ಅಂತ ಆರೋಪಿಸಿದರು. ಇದರ ಪರಿಣಾಮವಾಗಿ ಹೋರಾಟ ಮಾಡಲು ಸರ್ಕಾರದ ಗಮನ ಸೆಳೆದು ರೈತರಿಗೆ ನ್ಯಾಯ ಒದಗಿಸಲು ಕರ್ನಾಟಕ ರಾಜ್ಯ ಅಹಿಂದ ರೈತ ಸಂಘವನ್ನು ಅಸ್ತಿತ್ವಕ್ಕೆ ತರಲಾಗಿದೆ ಅಂತ ತಿಳಿಸಿದರು. ವರದಿ ಹಿರೇಕ್ಯಾತನಹಳ್ಳಿ ಸ್ವಾಮಿಗೌಡ, ಹುಣಸೂರು.
ರಾಜ್ಯದಲ್ಲಿ ಇವತ್ತು ಈ ದೇಶಕ್ಕೆ ಸ್ವತಂತ್ರ ಬಂದು ಈಗಾಗಲೇ 80 ವರ್ಷ ನಡೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ದೇಶ ಇವತ್ತು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ತಾಂತ್ರಿಕವಾಗಿ ಎಲ್ಲ ರಂಗದಲ್ಲೂ ಮುಂದುವರೆದಿದೆ. ಆದ್ರೂ ಸಹ ಈ ದೇಶದಲ್ಲಿ ರೈತನ ಸ್ಥಿತಿ ಬಹಳ ಶೋಚನೀಯವಾಗಿದೆ. ಇಂಥ ಸಂದರ್ಭದಲ್ಲಿ ನಾವು ಇಲ್ಲಿ ಹುಣಸೂರು ತಾಲೂಕಿನ ಕೆಲವು ಸಮಸ್ಯೆಗಳ, ಮೂಲಭೂತ ಸಮಸ್ಯೆಗಳನ್ನು ಮಾನದಂಡವಾಗಿಟ್ಟುಕೊಂಡು ಇಡೀ ರಾಜ್ಯ ಮಟ್ಟಕ್ಕೆ ಇಂಥ ಸಮಸ್ಯೆಗಳ ವಿರುದ್ಧ ನಾವು ಸರ್ಕಾರದ ಗಮನವನ್ನು ಸೆಳೆದು ನಮ್ಮ ಸಂಘದ ಮೂಲಕ ಏನು ಈ ಅಹಿಂದ ಸೋತಿ ಸಮುದಾಯದ ರೈತ ಬಾಂಧವರಿಗೆ ಆಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವು ನ್ಯಾಯಯುತವಾಗಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಈ ಸಂಘವನ್ನು ನಾವು ಅಸ್ತಿತ್ವಕ್ಕೆ ತಂದಿದ್ದೇವೆ. ಮೊದಲನೇದಾಗಿ ಹೇಳಬೇಕಾದ್ರೆ, ಇವತ್ತು ಹುಣಸೂರು ತಾಲೂಕಿನಲ್ಲಿ ಸುಮಾರು ನೂರಾರು ಜ್ವಲಂತ ಸಮಸ್ಯೆಗಳಿವೆ. ಅದರಲ್ಲಿ ಬಹುಮುಖ್ಯವಾಗಿ ಸಾಗುವಳಿ ಕೊಡುವಂಥದ್ದು ರೈತರಿಗೆ. ಸುಮಾರು ಫಾರಂ ನಂಬರ್ 50, 53, 57ನಲ್ಲಿ 20-25 ವರ್ಷಗಳಿಂದ ಅರ್ಜಿ ಕೊಟ್ಟಿದ್ದಾರೆ ಜನರು. ಬೇರೆ ಬೇರೆ ಕಾರಣಗಳಿಂದ ಆ ರೈತರಿಗೆ ಇವತ್ತು ಸಾಗುವಳಿ ಅಂತ ಕೊಡುವಂಥ ಕೆಲಸ ನಡೀತಾ ಇಲ್ಲ. ಯಾಕೆ? ಏನು ಹೇಳ್ತಾರೆ? ಸರ್ಕಾರಿ ಗೋಮಾಳಕ್ಕೆ ನಾವು ಸಾಗುವಳಿ ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಸಬೂಬು ಹೇಳ್ತಾರೆ. ಹಿಂದೆ ಚಿಕ್ಕಮಾದವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಇದೇ ಗೋಮಾಳ ಜಮೀನುಗಳಿಗೆ ಅನೇಕ ಜನಕ್ಕೆ ಸಾಗುವಳಿ ಕೊಟ್ಟಿರ್ತಕ್ಕಂಥ ಇತಿಹಾಸ ಈ ತಾಲೂಕಲ್ಲಿದೆ. ಇವತ್ತು ಆ ರೈತರು ಜಮೀನುಗಳನ್ನ ಸಾಗು ಮಾಡ್ತಾರೆ. ಅದೇ ಮಾನದಂಡವನ್ನು ಇಟ್ಕೊಂಡು ಇವತ್ತು ಯಾರು ಇವತ್ತು ಗೋಮಾಳ ಜಮೀನನ್ನ ಉಳ್ತಾ ಇದ್ದಾರೆ, ಇವತ್ತು ಸಾವಿರಾರು ಅರ್ಜಿಗಳನ್ನ ನೀವು ತಾಲೂಕಲ್ಲಿ ವಿಲೆ ಇಟ್ಟಿದ್ದೀರಿ. ಈ ಅರ್ಜಿಗಳಿಗೆ ಸಾಗುವಳಿಯನ್ನ ಕೊಡಬೇಕು ಅಂತಕ್ಕಂಥದ್ದು ಮೊದಲನೇದು ನಮ್ಮ ಸಂಘದ ಮೊದಲನೆಯ ಒಂದು ಬೇಡಿಕೆ. ಎರಡನೇದು, ಹುಣಸೂರು ತಾಲೂಕು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದ ಮೇಲೆ ಹುಣಸೂರಿನ ಕೊನೆಯ ಭಾಗದಿಂದ 7 ಕಿಲೋಮೀಟರ್ ದೂರ ಯಾರು ರೈತರು ಸಾಗುವಳಿ ಮಾಡ್ತಾ ಇದ್ದಾರೆ ಅವರಿಗೆ ಸಾಗುವಳಿಯನ್ನ ಕೊಡೋಕ್ಕೆ ಆಗೋದಿಲ್ಲ, ಈ ಜಮೀನೆಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಬರ್ತದೆ ಅಂತ ಹೇಳಿ ಸರ್ಕಾರ ಆ ರೈತರಿಗೆ ಸಾಗುವಳಿ ಕೊಡ್ತಾ ಇಲ್ಲ. ಅವರು ಸಹ ಅವ್ರ ತಂದೆ ತಾತನ ಕಾಲದಿಂದ 30 ವರ್ಷ, 40 ವರ್ಷ, 50 ವರ್ಷದಿಂದನೂ ಸಾಗುವಳಿ ಮಾಡ್ತಾ 50, 53, 57ನಲ್ಲಿ ಅರ್ಜಿ ಕೊಟ್ಟವ್ರು. ಅವ್ರಿಗೆ ಸಾಗುವಳಿ ಕೊಡಲಿಲ್ಲ ಅಂದಾಗ ಆ ರೈತರು ಎಲ್ಲಿ ಹೋಗ್ಬೇಕು? ಅವ್ರಿಗೆ ಮೊದಲನೇದಾಗಿ ಅವ್ರನ್ನ ಮಾಲೀಕರು ಅಂತ ಡಿಕ್ಲೇರ್ ಮಾಡಿ ಅವ್ರಿಗೆಲ್ರಿಗೂ ಸಾಗುವಳಿ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಮೊದಲನೇ ಬೇಡಿಕೆ. ಆ ಸಾಗುವಳಿ ಕೊಡುವಂಥ ಸಂದರ್ಭದಲ್ಲಿ ನೀವು ಕೆಲವು ಮಾನದಂಡಗಳನ್ನ ಅನುಸರಿಸಬೇಕಾಗುತ್ತೆ. ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಗೆ ಸೇರಿದಂಥ ಜಮೀನಿಗೆ ನೀವು ಸಾಗುವಳಿ ಕೊಡಲಿಲ್ಲ ಅಂದಾಗ, ಅಲ್ಲಿ ವ್ಯವಸಾಯಕ್ಕೆ ಅಥವಾ ಜಮೀನು ಯೋಗ್ಯವಲ್ಲ ಅಂದಾಗ ನೀವು ಅವನ್ನ ಮಾಲೀಕ ಅಂತ ಡಿಕ್ಲೇರ್ ಮಾಡಿ ಆ ಸಂದರ್ಭದಲ್ಲಿ ಅವನು ಅಲ್ಲಿಯ ಪರಿಸರಕ್ಕೆ, ಅಲ್ಲಿಯ ಪ್ರದೇಶಕ್ಕೆ ಅನುಗುಣವಾಗಿ ಅವನು ಅಲ್ಲಿ ಆ ಉದ್ಯಮವನ್ನು ಸ್ಟಾರ್ಟ್ ಮಾಡ್ತಾನೆ. ಮೂರನೇದಾಗಿ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು ಕಂದಾಯ ಮಂತ್ರಿಯಾಗಿದ್ದರು ಸುಮಾರು ಈಗ 15 ವರ್ಷಗಳ ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದಂಥ ಅವಧಿನಲ್ಲಿ ಕೋಡಿ ಮುಕ್ತ ಗ್ರಾಮದ ಯೋಜನೆ ಅಂತ ಒಂದು ಹೊಸ ಯೋಜನೆಯನ್ನು ಸೃಷ್ಟಿ, ಒಂದು ಗ್ರಾಮವನ್ನ ತೆಗೆದುಕೊಂಡು ಅದನ್ನ ಸಂಪೂರ್ಣವಾಗಿ ಪೋಡಿ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅಂತಕ್ಕಂಥ ಯೋಜನೆಯನ್ನ ತರ್ತಾರೆ.
ಅವ್ರಿಗೆ ಇದು ಅವ್ರಿಗೆ ಕೊಡಿ ಅಂತ.
ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಧೋರಣೆಯಿಂದ ತಾಲೂಕಿನಲ್ಲಿ ಒಂದು ಪೋಡಿ ಮುಕ್ತ ಗ್ರಾಮ ಆಗಿಲ್ಲ. ಆದರೆ ಅವಶ್ಯಕತೆ ಇದ್ದಂಥವಕ್ಕೆ ಏಕವ್ಯಕ್ತಿ ಅರ್ಜಿ ಕೋರಿಕೆ ಮೇಲೆ ಪಕ್ಕಾ ಪೋಡಿ ದುರಸ್ತನ್ನ ಮಾಡ್ತೀವಿ ಅಂತಾರೆ. ಯಾರು ಮಾಡ್ತಾ ಇದ್ದೀರಿ ಇವತ್ತು? ಪರಿಪೂರ್ಣವಾಗಿ ಇವತ್ತು ಡೆವಲಪರ್ಸು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು, ಶ್ರೀಮಂತರದ ಮತ್ತೆ ಪಕ್ಕಾ ಪೋಡಿ ದುರಸ್ತಿಯನ್ನ ಮಾಡ್ತಾ ಇದ್ರಿ. ಇವತ್ತು ಸಾಮಾನ್ಯ ರೈತನ ಪಕ್ಕಾ ಪೋಡಿ ದುರಸ್ತಿ ಕೆಲಸ ಆಯ್ತಾ ಇಲ್ಲ. ಇದು ತುರ್ತಾಗಿ ಆಗ್ಬೇಕು ಅಂತ ಹೇಳಿ ನಾವು ಸರ್ಕಾರದ ಗಮನವನ್ನ ನಮ್ಮ ಸಂಘದ ಮೂಲಕ ಇದು ಒತ್ತಾಯ ಮಾಡ್ತೀವಿ.
ಮೆಂಡು news ನೆಟ್ವರ್ಕ್, ಸತ್ಯದ ಕನ್ನಡಿ.